ತರಕಾರಿಗಳ ದೋಸೆ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ಅರ್ಧ ಕಪ್ನಷ್ಟು ಸಣ್ಣಗೆ ಹೆಚ್ಚಿದ ಕ್ಯಾರೆಟ್, ಸಣ್ಣಗೆ ಹೆಚ್ಚಿದ ಟೊಮೆಟೊ ಅರ್ಧ ಕಪ್, ಸಣ್ಣಗೆ ಹೆಚ್ಚಿದ ಈರುಳ್ಳಿ ಅರ್ಧ ಕಪ್, ಆಲೂಗೆಡ್ಡೆ ಹೆಚ್ಚಿದ್ದು ಅರ್ಧ ಕಪ್, ಜೊತೆಗೆ 5 ಹಸಿಮೆಣಸಿನಕಾಯಿ, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಮಿಶ್ರಣವನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ. ಅದಕ್ಕೆ 2 ಚಮಚ ಅಕ್ಕಿ ಹಿಟ್ಟು, 2 ಚಮಚ ಕಡಲೆ ಹಿಟ್ಟು, 2 ಚಮಚ ಚಿರೋಟಿ ರವೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಕಪ್ ಮೊಸರು ಹಾಕಿ ಎಲ್ಲ ಬೆರೆಯುವಂತೆ ಚೆನ್ನಾಗಿ ಕಲಸಿ ಇಡಿ. ಮತ್ತೆ ಅರ್ಧ ಕಪ್ನಷ್ಟು ಮೊಸರು ಹಾಕಿ ಗಂಟಿಲ್ಲದಂತೆ ಮಿಶ್ರಣವನ್ನು ಕಲಸಿ ದೋಸೆ ಹಿಟ್ಟಿನ ಹದಕ್ಕೆ ಬರುವಂತೆ ಸ್ವಲ್ಪ ನೀರು ಸೇರಿಸಿ. ಈಗ ಸ್ವಲ್ಪ ಅಡಿಗೆ ಸೋಡಾ ಮತ್ತು ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡಿದರೆ ದೋಸೆ ಹಿಟ್ಟು ರೆಡಿ. ಈಗ ದೋಸೆಯ ಹಂಚನ್ನು ಬಿಸಿ ಮಾಡಿ ಕಲಸಿಟ್ಟ ದೋಸೆ ಹಿಟ್ಟನ್ನು ಸೌಟಿನಿಂದ ತೆಗೆದು ಕಾದ ಹಂಚಿನ ಮೇಲೆ ಗುಂಡಾಗಿ ಹುಯ್ದು ಮೇಲೆ ಸ್ವಲ್ಪ ಎಣ್ಣೆ ಸವರಿ ಬೇಯಿಸಿ. ಕೆಂಪಾಗಿ ಬೆಂದಾಗ ತಿರುವಿ ಹಾಕಿ ಆ ಬದಿಯೂ ಸಹ ಚೆನ್ನಾಗಿ ಬೇಯಿಸಿ ತಟ್ಟೆಗೆ ತೆಗೆದು ಹಾಕಿ. ಹೀಗೆ ಬಿಸಿ ಬಿಸಿಯಾದ ತರಕಾರಿಗಳ ಬಣ್ಣದಿಂದ ಆಕರ್ಷಿಸುವ ರುಚಿ ರುಚಿಯಾದ ತರಕಾರಿ ದೋಸೆ ಮಾಡಿ ಮನೆ ಮಂದಿ ಎಲ್ಲ ಒಟ್ಟಿಗೆ ಕೂತು ತಿಂದು ಆರೋಗ್ಯಕರವಾದ ನಗುವನ್ನು ಬೀರಿ.